ಹಾಯ್ ಎಲ್ಲರಿಗೂ, welcome back to Jyothi Madhu Kannada vlogs. ಇದು ಬಂದು ನಿನ್ನೆ ವಿಡಿಯೋದೇ ಮುಂದುವರೆದ ಭಾಗ ಅಂತಲೇ ಹೇಳ್ಬೋದು. ಇದು ನಾವು ಬೆಟ್ಟದಲ್ಲಿ ಅಲ್ಲಿ ಮುಂದೆ ಹೋಗ್ತಾ ಇರೋ ಅಣ್ಣ ಬಂದು, ನಾವು ರೂಮಿಂದ ಈಚೆ ಬಂದಮೇಲೆ ನಮ್ಮದೇ ಒಂದು ಪೂಜೆ ಸಾಮಾನು ಅಂಗಡಿ ಇದೆ ಅಣ್ಣ, ಅಲ್ಲಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಮುಡಿ ಕೊಡ್ತಾರಲ್ವ ಬೆಟ್ಟದಲ್ಲಿ, ಅದ್ರ ಪಕ್ಕನೇ ಈ ಥರ ಇದು ಮಾಡ್ಕೊಂಡಿದ್ದಾರೆ, ಅಂಗಡಿಗಳು ಇಡೋಕ್ಕೆ ಅಂತ ಶೆಡ್ ಮಾಡಿದ್ದಾರೆ. ಅಲ್ಲಿ ಅವರ ಅಂಗಡೀಲಿ ನಮಗೆ ಪೂಜೆ ಸಾಮಾನೆಲ್ಲ ಕೊಡಿಸಿದ್ರು. ತುಂಬಾ ಕಾಸ್ಟ್ಲಿ ಅನ್ನಿಸ್ತು ಪೂಜೆ ಸಾಮಾನು ಅಲ್ಲಿ. ಅದಾದಮೇಲೆ ಇಲ್ಲಿ ನಾನು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದರು. ನನಗಂತೂ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಒಂಥರ ಏನಂತಾರೆ ನಾಚಿಕೆ ಸ್ವಭಾವ ಥರ ಇತ್ತು. ಹೆಂಗಪ್ಪ ವೀಡಿಯೋ ಮಾಡೋದು ಅಂತ ನಮ್ಮ ಮನೆಯವರಂತೂ ಓಡ್ತಾಯಿದ್ರು, ಯಾಕೆಂದರೆ ತುಂಬ ಜನ ಇದ್ದರಲ್ವ. ಅಲ್ಲಿ ಇದಕ್ಕೆ ಹೋಗಬೇಕಿತ್ತು, ದರ್ಶನಕ್ಕೆ ಇನ್ನೂ ಹೋಗಿರಲಿಲ್ಲ ನಾವು. ಅದಕ್ಕೆ ದರ್ಶನಕ್ಕೆ ಹೋಗಬೇಕು ಬಾರಮ್ಮ ಬೇಗ, ಆಮೇಲೆ ವೀಡಿಯೋ ಮಾಡ್ಕೊಳ್ಳುವಂತೆ ಅಂತ ಹೇಳ್ತಾನೆ ಇದ್ದರು. ನಾನು ಹಾಗೆ ಒಂದೊಂದು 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 ಕ್ಲಿಪ್ಪಿಂಗ್ ತೊಗೋತಿದ್ದೆ, ಅವ್ರು ಮುಂದೆ ಮುಂದೆ ಹೋಗ್ತಾಯಿದ್ರು. ಅವರು ಉದ್ದ ಕಾಲು ಅವ್ರದ್ದು, ಅವ್ರು ಹಾಕೋ ಹೆಜ್ಜೆಗೆ ನಾನು 3 ಹೆಜ್ಜೆ ಹಾಕಿರ್ತೀನಿ. ಅಂದರೂ ಹೇಗೋ ಒಂದೊಂದು ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ತುಂಬ ನನಗೆ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಸರಿಯಾಗಿ, ಅದಕ್ಕೋಸ್ಕರ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ, ಚಿಕ್ಕ ಚಿಕ್ಕದಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಬಂದು ನಾವು ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಟ್ಟು, ಇಲ್ಲಿ ಉಚಿತ ಇದೆ ಅದು ಸ್ಲಿಪ್ಪರ್ ಸ್ಟ್ಯಾಂಡು, ಅದನ್ನು ಅಲ್ಲಿ ಸ್ಲಿಪ್ಪರ್ಗಳು ಬಿಟ್ಬಿಟ್ಟು ಇಲ್ಲಿ ಆನೆ ಹತ್ರ ಹೋಗಲಿಲ್ಲ ನಾನು. ಆನೆ ಹತ್ರ ಹೋಗೋಕ್ಕೆ ನನಗೆ ತುಂಬಾ ಭಯ ಆನೆ ಹತ್ರ ಹೋಗೋಕ್ಕೆ. ಅದಕ್ಕೆ ನಾನು ಸುಮ್ಮನೆ ದೂರದಿಂದನೇ ನಿಂತ್ಕೊಂಡು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಮ್ಮ ಮನೆಯವರು ಬಾರೆ ಆಮೇಲೆ ತಗೊಳ್ಳುವಂತೆ ಅಂತ ಇದ್ರು. ಬಟ್ ಆಮೇಲಿಂದ ಬಂದಾಗ ಅಲ್ಲಿ ಆನೆನೇ ಇರಲಿಲ್ಲ, ಹೊಂಟೋಗಿತ್ತು. ಆಮೇಲೆ ಬಂದು ನಾನು ಆನೆ ತೊಗೋತೀನಿ ಅಂದರೆ ಅದೆಲ್ಲ ಸುಳ್ಳು, ಅದು ಸಿಗ್ತಾನೆ ಇರಲಿಲ್ಲ. ಹೇಗೋ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಇಲ್ಲಿ ಇದು ಬೆಳ್ಳಿ ತೇರು ಅಂತಲೇ ಏನೋ ಹೇಳ್ತಾರೆ ಇದಕ್ಕೆ, ಅದನ್ನು ಎಳೆಸ್ತಿದ್ರು ಯಾವುದೋ ಫ್ಯಾಮಿಲಿಯವರು ಹರಕೆ ಕಟ್ಕೊಂಡಿದ್ರೆ ಆ ಥರ ಎಳೆಸ್ತಾರೆ. ಇದು ಬಂದು ನಾವು ಇನ್ನೂ ಈ ಕಡೆ ಇದ್ದೀವಿ, ಅದು ಒಳಗಡೆ ಆ ಬೋನ್ ಕಾಣಿಸ್ತಿದೆಯಲ್ಲ ಅದು ಒಳಗಡೆ ಹೋಗೋಕ್ಕೆ. ಇನ್ನೂ ಅಲ್ಲಿಗೆ ಹೋಗೇ ಇರಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಹೇಗೋ ಹಾಗೋ ಮಾಡಿ ದರ್ಶನ ಎಲ್ಲ ಮುಗಿಸಿ ಈಚೆ ಬರಬೇಕಾದ್ರೆ ಒಳಗಡೆ ದೇವಸ್ಥಾನದ ಒಳಗಡೆ ಇದು ವೀಡಿಯೋ ಮಾಡ್ಕೊಂಡಿದ್ದು ನಮ್ಮ ಮನೆಯವ್ರು ಮಾಡಿಕೊಟ್ರು. ಅದಾದಮೇಲೆ ಬಂದು ಈಚೆ ಗರ್ಭಗುಡಿ ಅಂತೀನಿ, ಸಾರಿ, ಇದೇನು ಹೇಳ್ತಾರೆ ಇದಕ್ಕೆ, ಕಳಶ, ಗೋಪುರ ಎಲ್ಲ ತೋರಿಸ್ತಾ ನಿಮಗೆ. ಅಲ್ಲಿ ಫೋಟೋ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡ್ವಿ. ಹಾಗೆ ಅಲ್ಲಿ ಯಾವುದೋ ಒಂದು ಫ್ಯಾಮಿಲಿ ಬಂದು ನಮಗೂ ಒಂಚೂರು ಫೋಟೋ ತಕ್ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು. ನಮ್ಮ ಮನೆಯವ್ರು ಹೋಗಿ ತಕ್ಕೊಡ್ತಾ ಇದ್ದಾರೆ. ಕೆಲವರು ಆ ಥರ ತೆಗ್ಕೊಡೋದಿಲ್ಲ, ನಾನು ಎಷ್ಟೋ ಕಡೆ ನೋಡಿದ್ದೀವಿ, ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅವರು ತೆಗಿಯೋದೇ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಹೊಂಟೋಗ್ತಾರೆ. ಬಟ್ ಈ ಥರ ಹೆಲ್ಪ್ ಮಾಡಬೇಕು ದೇವಸ್ಥಾನಗಳಿಗೆ ಹೋದಾಗ. ಇದು ಬಂದು ಮಲ್ಕೊಳ್ಳೋಕ್ಕೆ ಜಾಗ ಆ ಕಡೆ ಇರೋದು. ನಾವು ಬಂದು ರೂಮಲ್ಲಿ ಇದ್ವಲ್ಲ, ಫ್ಯಾಮಿಲಿ ಜಾಸ್ತಿ ಹೋದರೆ ಅಲ್ಲೇ ಇರ್ತಿದ್ದಿದ್ದು ಸ್ಟಾರ್ಟಿಂಗೆಲ್ಲ. ಅದಾದಮೇಲೆ ನಾವಿಲ್ಲಿ ಪ್ರಸಾದ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ ಮನೆಗೆ ಪ್ರಸಾದ ತಗೊಳ್ಳೋಕ್ಕೆ. ನಮ್ಮ ಮನೆಯವ್ರು ಹೋದರು, ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೋತಾ ಇದ್ದೆ. ಅಲ್ಲಿಂದ ನಾವು ಊಟಕ್ಕೆ ಹೋಗಿ ಊಟ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಾವು ನೋಡಿದಾಗ ಕ್ಯೂವಲ್ಲಿ ಜಾಸ್ತಿ ಜನ ಇದ್ದರು, ಬಟ್ ನಾವು ಹೋಗ್ಬೇಕಾದ್ರೆ ಅಷ್ಟು ಜನ ಇರಲಿಲ್ಲ. ನಮ್ಮ ಪುಣ್ಯಕ್ಕೆ ಹೋದ್ವಿ, ಸಖತ್ತಾಗಿತ್ತು. ಊಟ ಮಾಡಿಕೊಂಡು ಅಲ್ಲಿಂದ ಬಂದು ಸೀದಾ ಬಸ್ ಸ್ಟಾಪಲ್ಲಿ ಕೂತಿದ್ದೀವಿ. ರೂಮ್ ಚೆಕ್ಔಟ್ ಮಾಡಿಬಿಟ್ಟು ಇಲ್ಲಿ ನಮಗೆ ಬಸ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. 12 ಗಂಟೆಗೆ 1 ಗಂಟೆಗೆ ಅಂತಂದರು. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಅಷ್ಟೊತ್ತಿಗೆ ಹೋಗಿ ಏನಮ್ಮ ಮಾಡೋದು ಅಂತ ಅಂದ್ಕೊಂಡು. ಆಮೇಲೆ ಇಲ್ಲಿ ನಮ್ಮ ಕೊಳ್ಳೇಗಾಲದ ಬಸ್ಸು ಹೊರಟು ನಿಂತಿತ್ತು. ನಾವು ಕೊಳ್ಳೇಗಾಲಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಬೆಂಗ್ಳೂರಿಗೆ ಹೋಗೋಣ ಅಂತ ಹೇಳಿ ಕೊಳ್ಳೇಗಾಲದ ಬಸ್ ಹತ್ಕೊಂಡು ಕೂತ್ಕೊಂಡ್ವಿ. ಹಾಗೆ ನೇಚರೆಲ್ಲ ತುಂಬ ಚೆನ್ನಾಗಿರುತ್ತಲ್ವ, ಬೆಟ್ಟ ಅಂತಂದ್ರೇ ಒಂಥರ ಖುಷಿ, ಮಹದೇಶ್ವರನ ಬೆಟ್ಟ ಅಂತ ಅಂದರೆ ಎಲ್ಲರಿಗೂ. ಹಾಗೆ ನನಗೂ ತುಂಬಾ ಇಷ್ಟ ಇಲ್ಲೆಲ್ಲ ಇದು ಮಾಡ್ಕೊಳ್ಳೋದಕ್ಕೆ. ಅದು ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿರ್ತದೆ. ಆದರೆ ಮಳೆಗಾಲದಲ್ಲಿ ನಾವು ಒಂದು 3 ಸತಿನೇನೋ ಹೋಗಿದ್ದೀವಿ ಅಷ್ಟೇ, ಜಾಸ್ತಿ ಹೋಗಿಲ್ಲ. ಇದು ಬಂದು ತಾಳ್ಬೆಟ್ಟ ಅಂತ ಹೇಳ್ತಾರೆ ನಮ್ಮ ಕಡೆ. ಅಂದರೆ ಬೆಟ್ಟದಲ್ಲೇ ತಾಳ್ಬೆಟ್ಟ, ಅದು ತಾಳ್ಬೆಟ್ಟ. ಅಲ್ಲೇ ಕೈ ಮುಗಿದು ಸ್ಟಾರ್ಟಿಂಗ್ ಹೋಗಬೇಕು. ಅಲ್ಲಿ ಎಲ್ಲ ಇಳ್ಕೊಳ್ಳೋರು ಇಳ್ಕೊಂಡು ಆದಮೇಲೆ ಅಲ್ಲೊಂದು ಚಿಕ್ಕ ಕೆರೆ ಇತ್ತು. ಕೆರೆ ಅಲ್ಲ ಅದು, ಹೊಳೆನೋ ಏನೋ ಹೇಳ್ತಾರೆ ಅದಕ್ಕೆ. ಅದು ತಗೊಂಡು ಹಾಗೆ ನಾವಿಬ್ಬರು ಒಂದು ವಿಡಿಯೋ ತಗೊಂಡೆ. ಅದು ಆದಮೇಲೆ ಇದು ಸಿಂಸಮುದ್ರದ ಕೆರೆ ಅಂತ ನಾವು ಹೇಳ್ತೀವಿ. ಸಿಂಸಮುದ್ರದಲ್ಲಿ ನೀರೇ ಇರಲಿಲ್ಲ, ತುಂಬ ಕಮ್ಮಿ ಇತ್ತು. ಸಿಕ್ಕಾಪಟ್ಟೆ ಬೇಜಾರಾಯಿತು ನೋಡಿಬಿಟ್ಟು. ಈ ಹುಲ್ಲೆಲ್ಲ ಏನು ಬೆಳೆದೈತೆ ಅಲ್ಲೆಲ್ಲ ಸುಮ್ಮನೆ ನೀರು ತುಂಬ ಹರೀತಿತ್ತು. ಈಗ ನೀರೇ ಇರಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರು ನೀರಿಲ್ಲದೆ ನೋಡೋದಕ್ಕೆ. ಅದ್ರ ಪಕ್ಕನೇ ಈ ದನಗಳೆಲ್ಲ ತುಂಬ ಚಂದ ಮೇಯ್ತಾ ಇತ್ತು, ಅದನ್ನು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ನಮ್ಮ ಊರು ಬರೋದು. ಇದು ಬಂದು ನಮ್ಮ ಊರದು ಏನು ಹೇಳ್ತಾರೆ ಸ್ಟಾರ್ಟಿಂಗ್ ಪಾಯಿಂಟು ಪಂತಳ್ಳಿ ಅಂತ ಇದು. ಇಲ್ಲಿಂದ ಸೀದಾ 3 ಕಿಲೋಮೀಟ್ರ್ ಒಳಗಡೆ ಹೋದರೆ ನಮ್ಮ ಊರು ಬರುತ್ತೆ, ಮಂಚನಹಳ್ಳಿ ಅಂತ. ಅದಾದಮೇಲೆ ನಮ್ಮ ಮಳವಳ್ಳಿಗೆ ಬಂದು ಅಲ್ಲಿ ಎಲ್ಲ ಸಿಗ್ನಲೆಲ್ಲ ಸಖತ್ತಾಗಿ ಮಾಡಿಸ್ಬಿಟ್ಟವ್ರೆ ಇವಾಗ. ತುಂಬ ಚೆನ್ನಾಗಿ ಎಲ್ಲ ಮಳವಳ್ಳಿ ಡೆವಲಪ್ ಆಗ್ತೈತೆ. ಅದಾದ ಮೇಲೆ ನಾವು ಅಲ್ಲಿಂದ ಕೊಳ್ಳೇಗಾಲಕ್ಕೆ ಬಂದು ಅಲ್ಲಿಂದ ಸೀದಾ ಬೆಂಗ್ಳೂರಿಗೆ ಬಂದ್ವಿ. ನಾನಿಲ್ಲಿ ಮಳವಳ್ಳಿ ಬಸ್ ಸ್ಟಾಪ್ದೇ ಎಂಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಅದಾದಮೇಲೆ ನಾನು ಯಾವುದೇ ರೀತಿ ವೀಡಿಯೋಸ್ಗಳು ಮಾಡ್ಕೊಳಕ್ಕಾಗಲಿಲ್ಲ, ಬಂದು ಸಾಕಾಗಿತ್ತು, ರೆಸ್ಟ್ ಮಾಡೋದೇ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಯಾವುದೇ ರೀತಿ ವೀಡಿಯೋಸ್ಗಳು ಮಾಡ್ಕೊಂಡಿಲ್ಲ. ಈ ವಿಡಿಯೋನ ನಾನು ಈ ಬಸ್ ಸ್ಟಾಪಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲರಿಗೂ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೋಗಬೇಡಿ ಅಂತ ಕೇಳ್ತಾ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ.